ವೀಕ್ಷಕರೇ, ನಾನಿವತ್ತು ವಂಶವೃಕ್ಷ ಪ್ರಮಾಣ ಪತ್ರದ ಬಗ್ಗೆ ತಿಳಿಸ್ತಾ ಇದ್ದೇನೆ. ವಿಡಿಯೋ ನೋಡೋದಕ್ಕೂ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನನ್ನ ಹೊಸ ವಿಡಿಯೋಸ್ ಬಂದಾಗ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತಿನ ಕಾಲದಲ್ಲಿ ಕುಟುಂಬದ ಆಸ್ತಿ ವಿಚಾರವಾಗಿ ಏನೇ ವ್ಯವಹಾರ ನಡೆದರೂ ಕಂಪಲ್ಸರಿಯಾಗಿ ವಂಶವೃಕ್ಷ ಪ್ರಮಾಣ ಪತ್ರ ಬೇಕೇ ಬೇಕು. ಈ ವಂಶವೃಕ್ಷ ಪ್ರಮಾಣ ಪತ್ರ ಅಂದರೆ ಒಂದು ಕುಟುಂಬದಲ್ಲಿ ಬರುವ ಅಪ್ಪ, ಅಮ್ಮ, ಮಕ್ಕಳು, ಮೊಮ್ಮಕ್ಕಳು, ತಾತ, ಅಜ್ಜಿ ಸೇರಿದಂತೆ ರಕ್ತ ಹಂಚಿಕೊಂಡು ಹುಟ್ಟಿರುವ ಎಲ್ಲ ನೇರ ಸಂಬಂಧಿಗಳನ್ನು ಗುರುತಿಸುವ ಒಂದು ಪತ್ರಕ್ಕೆ ವಂಶವೃಕ್ಷ ಪ್ರಮಾಣ ಪತ್ರ ಎಂದು ಕರೆಯುತ್ತಾರೆ. ಕರ್ನಾಟಕದಲ್ಲಿ ಇದನ್ನು ಕಂದಾಯ ಇಲಾಖೆಯಿಂದ ಕೊಡಲಾಗುತ್ತೆ. ಇದು ನಿಮಗೆ ನೆನಪಿರಲಿ. ಇದರ ಪ್ರಮುಖ ಅಧಿಕಾರಿ ನಾಡ ಕಚೇರಿಯ ಉಪ ತಹಶೀಲ್ದಾರರು ಆಗಿರುತ್ತಾರೆ. ಹೀಗಿದ್ದರೂ ಗ್ರಾಮ ಲೆಕ್ಕಿಗರು ಅಂದರೆ ನಿಮ್ಮ ವಿಲೇಜ್ ಅಕೌಂಟೆಂಟ್ ಮತ್ತು ಕಂದಾಯ ನಿರೀಕ್ಷಕರ ವರದಿ ಪಡೆಯುವುದು ಸಹ ಈ ಒಂದು ಪ್ರಮಾಣ ಪತ್ರ ಪಡೆಯುವಾಗ ಕಡ್ಡಾಯವಾಗಿರುತ್ತೆ. ಇದರ ಅರ್ಥ ಇಷ್ಟೇ, ವಂಶಾವಳಿ ಪ್ರಮಾಣ ಪತ್ರ ಬೇಕಾದರೆ ವಿಲೇಜ್ ಅಕೌಂಟೆಂಟ್ ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ ಅವರ ಕ್ಲಿಯರೆನ್ಸ್ ತೆಗೆದುಕೊಂಡು ಅಂತಿಮ ನಿಮ್ಮ ಒಂದು ಏರಿಯಾದ ಉಪ ತಹಶೀಲ್ದಾರ್ ಸಹಿಯೊಂದಿಗೆ ವಂಶಾವಳಿ ಪ್ರಮಾಣ ಪತ್ರ ನಿಮಗೆ ಸಿಗುತ್ತೆ. ಇದಕ್ಕೆ ಇಂಗ್ಲಿಷ್ನಲ್ಲಿ ಫ್ಯಾಮಿಲಿ ಟ್ರೀ ಅಂತಲೂ ಕರೆಯುತ್ತಾರೆ. ಈ ಒಂದು ವಂಶವೃಕ್ಷ ಪ್ರಮಾಣ ಪತ್ರಕ್ಕೆ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳು ಏನಂದರೆ ಈ ಸ್ಟಾಂಪ್ ಪೇಪರ್. ಈ ಒಂದು ಈ ಸ್ಟಾಂಪ್ ಪೇಪರಲ್ಲಿ ವಂಶವೃಕ್ಷ ಪ್ರಮಾಣ ಪತ್ರ ಪಡೆಯುವ ಉದ್ದೇಶಕ್ಕಾಗಿ ಅಂತ ಹೇಳ್ಬಿಟ್ಟು ಟೈಪ್ ಮಾಡಿಸಿ, ಆ ಒಂದು ಈ ಸ್ಟಾಂಪ್ ಪೇಪರಲ್ಲಿ ನಿಮ್ಮ ಕುಟುಂಬದ ಎಲ್ಲ ಸದಸ್ಯರ ಹೆಸರುಗಳನ್ನು ಸಹ ಟೈಪ್ ಮಾಡಿಸಿ, ಲಾಯರ್ ಕಡೆಯಿಂದ ನೋಟರಿ ಮಾಡಿಸಿ, ಅದರ ಜೊತೆಗೆ ನಿಮ್ಮ ಕುಟುಂಬ ಸದಸ್ಯರ ಎಲ್ಲರ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿಯನ್ನು ಆ ಒಂದು ಅರ್ಜಿಗೆ ಅಟ್ಯಾಚ್ ಮಾಡಿ ನಾಡ ಕಚೇರಿಗೆ ಸಲ್ಲಿಸಬೇಕಾಗುತ್ತೆ. ಎಲ್ಲ ಪೂರಕ ದಾಖಲೆಗಳನ್ನು ನೀವು ಅರ್ಜಿಯೊಂದಿಗೆ ಸಲ್ಲಿಸಿದ್ದಲ್ಲಿ ಮತ್ತು ಯಾವುದೇ ರೀತಿ ತಕರಾರು ಬರದಿದ್ದ ಪಕ್ಷದಲ್ಲಿ ನಿಮಗೆ ಒಂದು ವಾರದ ಒಳಗೆ ವಂಶವೃಕ್ಷ ಪ್ರಮಾಣ ಪತ್ರ ಸಿಗುತ್ತೆ. ಈ ಒಂದು ವಂಶವೃಕ್ಷ ಪ್ರಮಾಣ ಪತ್ರಕ್ಕೆ ಯಾವುದೇ ರೀತಿ ತಿದ್ದುಪಡಿ, ಸೇರ್ಪಡೆ ಅಥವಾ ಬದಲಾವಣೆಗೆ ಅವಕಾಶ ಇರುವುದಿಲ್ಲ. ಒಂದು ವೇಳೆ ತಿದ್ದುಪಡಿ ಅಥವಾ ಬದಲಾವಣೆ ಅಗತ್ಯತೆ ಇದ್ದಲ್ಲಿ ನೀವು ಇನ್ನೊಂದು ಬಾರಿ ಅರ್ಜಿಯನ್ನು ಸಲ್ಲಿಸಿ ಪ್ರಮಾಣ ಪತ್ರವನ್ನು ಪಡೆಯಬೇಕು. ನಿಮಗೆ ಗೊತ್ತಿರಲಿ, ಒಂದು ಕುಟುಂಬಕ್ಕೆ ವಂಶಾವಳಿ ಪ್ರಮಾಣ ಪತ್ರದ ಅವಶ್ಯಕತೆ ಎಷ್ಟಿರುತ್ತೆ ಅದನ್ನು ನೋಡಿ ಮನೆ, ಜಮೀನು ಇನ್ನಿತರ ಎಲ್ಲ ಬಗೆಯ ಆಸ್ತಿಗಳು ಪಾಲು ಮಾಡಿಕೊಳ್ಳುವಾಗ, ಅಂದರೆ ಒಂದು ಭಾಗ ಮಾಡಿಕೊಳ್ಳುವಾಗ, ತಂದೆಯಿಂದ ಕುಟುಂಬದಿಂದ ನಮಗೆ ಬರುವಾಗ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕೇ ಬೇಕು. ನೆಕ್ಸ್ಟ್ ಎರಡನೇದು, ಕುಟುಂಬದೊಳಗೆ ಆಸ್ತಿಗೆ ಸಂಬಂಧಿಸಿದ ಯಾವುದೇ ತಂಟೆ ತಕರಾರು ಇದ್ದರೆ ಖಂಡಿತವಾಗಿಯೂ ಆ ಒಂದು ಸಂದರ್ಭದಲ್ಲಿ ಕೋರ್ಟಿಗೆ ತಮ್ಮ ಹಕ್ಕು ಸಲ್ಲಿಸಲು ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಬೇಕಾಗುತ್ತೆ. ಮೂರನೇದಾಗಿ, ಕುಟುಂಬ ಗುರುತಿಗಾಗಿ, ಅದೇ ರೀತಿ ಸರ್ಕಾರದ ಹಲವು ಸಹಾಯ ಸೌಲಭ್ಯ ಪಡೆದುಕೊಳ್ಳಲು ಸಹ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಬೇಕೇ ಬೇಕು. ನಾಲ್ಕನೇದು, ಜಮೀನಾಗಲಿ ಅಥವಾ ಮನೆಯಾಗಲಿ ಅಥವಾ ಯಾವುದೇ ರೀತಿ ಆಸ್ತಿ ಆಗಿರಲಿ, ಅದನ್ನು ಭಾಗ ಮಾಡಿಕೊಳ್ಳಬೇಕಾದರೆ ಈ ಒಂದು ವಂಶವೃಕ್ಷ ಪ್ರಮಾಣ ಪತ್ರ ಅವಶ್ಯಕತೆ ಇದ್ದೇ ಇರುತ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ವಂಶವೃಕ್ಷ ಪ್ರಮಾಣ ಪತ್ರಕ್ಕೆ ಎಲ್ಲಿ ಅರ್ಜಿ ಸಲ್ಲಿಸಬೇಕು ಮತ್ತು ಯಾವೆಲ್ಲ ದಾಖಲೆಗಳು ಬೇಕು ಹಾಗೂ ಈ ಒಂದು ವಂಶವೃಕ್ಷ ಪ್ರಮಾಣ ಪತ್ರದ ಉಪಯೋಗಗಳು ಯಾವುವು ಅಂತ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you so much.